ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಸ್ವಾಗತ. ನೀವಿಲ್ಲಿ ನೋಡ್ತಾ ಇರಬಹುದು ಬೇರೆ ಬೇರೆ ಆಕಾರದ ಹಳೆಯ ಮಣ್ಣಿನ ಮಡಿಕೆಗಳನ್ನ. ಇದು ನಮ್ಮ ಮನೆ ಕ್ಲೀನ್ ಮಾಡುವಾಗ ನಮಗೆ ಅಟ್ಟದ ಮೇಲೆ ಸಿಕ್ಕಿದ ಕೆಲವು ಹಳೆಯ ಮಣ್ಣಿನ ಮಡಿಕೆಗಳು. ನಿಮಗೆ ಗೊತ್ತಿರ್ಬೋದು, ಮೊದಲೆಲ್ಲ ಮಣ್ಣಿನ ಮಡಿಕೆಗಳನ್ನೇ ದಿನ ಬಳಕೆಯ ವಸ್ತುಗಳಾಗಿ ಉಪಯೋಗ ಮಾಡ್ತಾ ಇದ್ರು. ಆದ್ರೆ ಈಗಿನ ಜನರೇಷನ್ ಅಲ್ಲಿ ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡುವ ಪೇಷನ್ಸ್ ತುಂಬಾ ಕಡಿಮೆ ಆಗಿದೆ. ಯಾಕಂದ್ರೆ ನಮ್ಗೆ ಎಲ್ಲದು ಅತಿ ಸುಲಭದಲ್ಲಿ ಮತ್ತು ಬೇಗ ಸಿಗ್ಬೇಕು. ಕಾಯುವ ಪೇಷನ್ಸ್ ಅಂತೂ ಇಲ್ವೇ ಇಲ್ಲ. ಆದ್ರೂ ಈಗ ಇದೇ ಹಳೆಯ ವಸ್ತುಗಳು ಟ್ರೆಂಡ್ಗಳಾಗಿ ಪುನಃ ಮಾರುಕಟ್ಟೆಯಲ್ಲಿ ಬರ್ತಾ ಉಂಟು. ಇದು ಭರಣಿ. ಇದು ಮಣ್ಣಿನಿಂದ ಮಾಡಿದ್ದಲ್ಲ, ಇದನ್ನ ಡಿಫ್ರೆಂಟ್ ಮೆಟೀರಿಯಲ್ ಇಂದ ಮಾಡಿರ್ತಾರೆ. ಇದನ್ನು ಸಾಮಾನ್ಯವಾಗಿ ಉಪ್ಪಿನಕಾಯಿ ಸ್ಟೋರ್ ಮಾಡಲಿಕ್ಕೆ ಉಪಯೋಗ ಮಾಡ್ತಾ ಇದ್ರು. ನನಗೆ ತಿಳಿದ ಪ್ರಕಾರ ಇದನ್ನು ಈಗ ಕೂಡ ಕೆಲವು ಮನೆಗಳಲ್ಲಿ ಉಪ್ಪಿನಕಾಯಿ ಸ್ಟೋರ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಇದನ್ನು ಬಿಸಿ ನೀರು ಹಾಕಿ ಇಡ್ಲಿಕ್ಕೆ ಅಥವಾ ಹಾಲು ಬಿಸಿ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ರು. ಈ ಮಡಿಕೆಗಳಲ್ಲಿ ಡಿಸೈನ್ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಚಿಕ್ಕದಾದ ಮಡಿಕೆ. ಇದನ್ನ ಕಷಾಯ ಮಾಡ್ಲಿಕ್ಕೆ ಅಥವಾ ಏನಾದ್ರೂ ಹುಡಿ ಮಾಡಿದ್ದನ್ನ ಹಾಕಿಡ್ಲಿಕ್ಕೆ ಯೂಸ್ ಮಾಡ್ತಾ ಇದ್ರು. ಸಾರಿನ ಮಡಿಕೆ. ಇಂತಹ ಮಡಿಕೆಗಳಲ್ಲಿ ಹೆಚ್ಚಾಗಿ ಸಾರನ್ನ ಮಾಡ್ತಾ ಇದ್ರು. ನಾವು ಸಣ್ಣದಿರುವಾಗ ಅಥವಾ ಈಗ್ಲೂ ಕೂಡ ಕೆಲವು ಮನೆಗಳಲ್ಲಿ ಹೆಚ್ಚಾಗಿ ನಾನ್ ವೆಜ್ ಸಾರನ್ನ ಇಂತಹ ಮಣ್ಣಿನ ಮಡಿಕೆಗಳಲ್ಲೇ ಮಾಡ್ತಾರೆ ಮತ್ತು ಅದರ ರುಚಿ ಕೂಡ ಸೂಪರ್ ಆಗಿ ಇರ್ತದೆ. ಈ ದೊಡ್ಡ ಮಡಿಕೆಗಳನ್ನು ಹೆಚ್ಚಾಗಿ ನೀರು ತುಂಬಿಸಿಡಲು ಅಥವಾ ಅನ್ನ ಮಾಡಲು ಉಪಯೋಗ ಮಾಡ್ತಾ ಇದ್ರು.
ಇದು ಹೂಜಿ. ಈಗೆಲ್ಲ ನಾವು ನೀರನ್ನು ಫ್ರಿಜ್ಜಲ್ಲಿ ಇಟ್ಟು ಕೋಲ್ಡ್ ಮಾಡಿಕೊಂಡು ಕುಡಿತೇವೆ. ಆದ್ರೆ ಮೊದಲೆಲ್ಲ ಈ ರೀತಿ ನೀರನ್ನು ಹೂಜಿಯಲ್ಲಿ ಹಾಕಿಟ್ಟು ಬಿಸಿಲಲ್ಲಿ ತಂಪಾದ ನೀರನ್ನು ಕುಡಿತಾ ಇದ್ರು. ಮೊದಲಿನವರು ಯೂಸ್ ಮಾಡಿದಂತಹ ಮಣ್ಣಿನ ಬಿಂದಿಗೆ ಅಥವಾ ಕೊಡಪಾನ. ಇದನ್ನು ಬಾವಿ ಅಥವಾ ಕೆರೆಯಿಂದ ನೀರು ತರಲು ಯೂಸ್ ಮಾಡ್ತಾ ಇದ್ರು. ಇದನ್ನು ಚಹಾ ಮಾಡಲು ಯೂಸ್ ಮಾಡ್ತಾ ಇದ್ರು. ಹಾಲು ಬಿಸಿ ಮಾಡುವ ಮಡಿಕೆ. ಇದನ್ನ ತುಳುವಲ್ಲಿ ಕುದ್ಪೆ ಅಂತ ಕರೀತಾರೆ. ಇದನ್ನು ಬಿಸಿ ನೀರು ಹಾಕಿ ಇಡ್ಲಿಕ್ಕೆ ಅಥವಾ ಹಾಲು ಬಿಸಿ ಮಾಡ್ಲಿಕ್ಕೆ ಯೂಸ್ ಮಾಡ್ತಾ ಇದ್ರು. ಇಲ್ಲಿ ನೀವು ಕೆಲವು ಕೆಂಪು ಕಲ್ಲರಿನ ಮಡಿಕೆ ನೋಡ್ತಾ ಇರ್ಬೋದು. ಅದು ರೀಸೆಂಟ್ ಆಗಿ ತಂದ ಮಡಿಕೆಗಳು, ಅದನ್ನು ಇನ್ನು ಯೂಸ್ ಮಾಡಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.